ಇವತ್ತು ಏನು mulbagilu ತಾಲೂಕಿನ ಕೊತ್ತೂರು SC ST Morarji Desai ವಸತಿ ಶಾಲೆಯ ವಿದ್ಯಾರ್ಥಿಗಳು ಶೈಕ್ಷಣಿಕ ಪ್ರವಾಸಕ್ಕೆ ಅಂತೇಳಿ ಹೋಗಿ ಮುರುಡೇಶ್ವರದಲ್ಲಿ ಇವತ್ತು ಏನು ಅಲ್ಲಿ ನೀರಿಗೆ ಸಿಲುಕಿ 4 ಜನ ವಿದ್ಯಾರ್ಥಿನಿಯರು ಸಾವನ್ನಪ್ಪಿದ್ದಾರೆ ಎನ್ನುವಂಥ ದುರ್ಘಟನೆ ನಡೆದಿದೆ. ಈ ದುರ್ಘಟನೆಗೆ ಸಂಬಂಧಪಟ್ಟಂಗೆ ಇವತ್ತು ನಾವೆಲ್ಲ mulbagilu ತಾಲೂಕಿನ ಜನಪರವಾದಂತಹ ಸಂಘಟನೆಗಳು ಮತ್ತು ಈ ವಸತಿ ಶಾಲೆಯಲ್ಲಿ ಮಕ್ಕಳನ್ನು ಓದಿಸ್ತಾ ಇರುವಂಥ ಪೋಷಕರು ಸೇರಿಕೊಂಡು ಇವತ್ತು ನಾವು ಇಲ್ಲೆಲ್ಲ ಕೂಡ ಸೇರ್ಕೊಂಡಿದ್ದೀವಿ. ಪ್ರಮುಖವಾಗಿ ಈ ಒಂದು ಘಟನೆ ನಡೆದಿರುವಂಥದ್ದು ಇಲ್ಲಿನ ವಸತಿ ಶಾಲೆಯ ಪ್ರಾಂಶುಪಾಲರಾದಂಥ ಶಶಿಕಲಾರವರ ದಿವ್ಯ ನಿರ್ಲಕ್ಷ್ಯವೇ ಇದಕ್ಕೆ ನೇರವಾದಂಥ ಕಾರಣ. ಯಾಕೆ ಅಂತಂದ್ರೆ ನಾವು ಈ ಮೊದಲು ಕೂಡ 2-3 ವರ್ಷಗಳಿಂದ ಈ ಶಾಲೆ ಹತ್ರ ಬಂದು ಹಲವಾರು ಸಂದರ್ಭಗಳಲ್ಲಿ ಮಕ್ಕಳ ಒಂದು ಕಾಳಜಿಗೆ ಸಂಬಂಧಪಟ್ಟಂಗೆ ಹಲವಾರು ಸಂದರ್ಭಗಳಲ್ಲಿ ನಾವು ಅವ್ರಿಗೆ ಕೆಲವು ಸೂಚನೆಗಳನ್ನ, ಎಚ್ಚರಿಕೆಗಳನ್ನು ಕೊಟ್ಟಿದ್ವಿ ಮತ್ತು ಅವರ ಮೇಲೆ ಅಧಿಕಾರಿಗಳು ಕೂಡ ನಾವು ದೂರುಗಳನ್ನು ಕೂಡ ಕೊಟ್ಟಿದ್ವಿ. ಅವ್ರು ಯಾವುದೇ ರೀತಿಯಂತ ತಮ್ಮ ವರ್ತನೆಯಲ್ಲಿ ಅವರು ಬದಲಾವಣೆಗಳನ್ನು ಮಾಡಿಕೊಂಡಿಲ್ಲ. ಅವ್ರು ಇದೇ ರೀತಿಯಂತ ಮುಂದುವರೆದಂತ ಈ ಸಂದರ್ಭದಲ್ಲಿನೇ ಕೂಡ ಈ ತರ ದುರ್ಘಟನೆ ನಡೆದಿರುವಂಥದ್ದು. ಅವರು ಕೇವಲ ಹಣ ಮಾಡುವಂಥದ್ದು, ಇಲ್ಲಿ ದುಡ್ಡು ಮಾಡುವಂಥದ್ದು ಬಿಟ್ಟರೆ ಇಲ್ಲಿ ಮಕ್ಕಳಿಗಿನ್ನ ಸೇಫ್ಟಿಯಾಗಿ ನೋಡ್ಕೊಳ್ಳುವಂಥ ಯಾವುದೇ ಪ್ರಿಕಾಷನರೀಸ್ ಅನ್ನ ತಗೊಂಡಿಲ್ಲ. ಇಲಾಖೆಯಿಂದ ಒಂದಷ್ಟು ದುಡ್ಡು ಬಂದಿದೆ, ಪ್ರವಾಸ ಹೋಗ್ಬೇಕು, ಆ ದುಡ್ಡನ್ನು ಖರ್ಚು ಮಾಡ್ಕೋಬೇಕು ಅನ್ನುವಂಥದ್ದು ಬಿಟ್ಟರೆ ಮಕ್ಕಳನ್ನ ರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಅವರು ಸಂಪೂರ್ಣವಾಗಿ ವಿಫಲ ಆಗಿರೋದ್ರಿಂದನೇ ಇವತ್ತು 4 ಜನ ವಿದ್ಯಾರ್ಥಿನಿಯರು ಈ ವಸತಿ ಶಾಲೆ ಹೆಣ್ಣುಮಕ್ಕಳು ಇವತ್ತು ಸಾವನ್ನಪ್ಪಿರುವಂಥದ್ದು. ಆದ್ರಿಂದ ನಾವು ಜನಪರ ಸಂಘಟನೆಗಳು ಮತ್ತು ಪೋಷಕರ ಸಂಘಟನೆಗಳಿಂದ ನಾವು ಇವತ್ತು ಒತ್ತಾಯವನ್ನು ಮಾಡ್ತಾ ಇದೀವಿ ಸರ್ಕಾರಕ್ಕೆ. ಕೇವಲ ಮಕ್ಕಳ ಬಾಡಿಗಳನ್ನು ಕೊಟ್ಟು ಕಳಿಸಿ ಇದೇನು ನಾವು ಮಾಡ್ತೀವಿ, ಕ್ರಮ ಕೈಗೊಳ್ತೀವಿ ಅಂತೇಳಿ ಕಣ್ಣೊರೆಸೋ ತಂತ್ರ ಮಾಡಿದೀವಿ ಅಂದ್ರೆ ಖಂಡಿತವಾಗ್ಲೂ ಇದನ್ನು ಬಿಡುವಂತ ಪ್ರಶ್ನೆ ಇಲ್ಲ. ನಾವು ಇವತ್ತು ಡಿಮ್ಯಾಂಡ್ ಅನ್ನು ಮಾಡ್ತಾ ಇದೀವಿ, ಮೃತಪಟ್ಟಿರುವಂತ ಪ್ರತಿಯೊಂದು ಬಾಲಕಿಯ ಕುಟುಂಬಕ್ಕೆ ಕನಿಷ್ಠ 25 ಲಕ್ಷ ಪರಿಹಾರ ಧನವನ್ನ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಮತ್ತು ಇವತ್ತೇನು ವಸತಿ ಶಿಕ್ಷಣ ಸಂಸ್ಥೆಗಳ ಒಂದು ಸಂಘ ಇದೆ ಅದರಿಂದ ಆಗಿರ್ಬೋದು ಮತ್ತು ನಿರ್ಲಕ್ಷ್ಯ ವಹಿಸಿರುವಂತ ಏನು ಶಶಿಕಲಾ ಅಂತಿದ್ದಾರೆ ಅವರುಗಳಿಂದ ವಸೂಲಿ ಮಾಡಿ ಕನಿಷ್ಠ 25 ಲಕ್ಷ ಪ್ರತಿ ಹೆಣ್ಣು ಮಗುವಿನ ಕುಟುಂಬಕ್ಕೆ ಕೂಡ ಕೊಡಬೇಕು ಅಂತ ನಾವು ಮೊದಲ ಡಿಮ್ಯಾಂಡ್ ಅನ್ನು ಮಾಡ್ತಾ ಇದೀವಿ. ಇನ್ನು ಎರಡನೇ ಡಿಮ್ಯಾಂಡು ಏನು, ಇದರಲ್ಲಿ ನಿರ್ಲಕ್ಷ್ಯ ವಹಿಸಿರುವಂತ ವಸತಿ ಶಿಕ್ಷಣ ಸಂಸ್ಥೆಯ ಈ ಒಂದು ವಸತಿ ಶಾಲೆ ಪ್ರಾಂಶುಪಾಲ ಅಂತ ಶಶಿಕಲಾರವರು ಬಾರಿ ಬಾರಿ ಅವರು ನೆಗ್ಲಿಜೆನ್ಸಿ ಇದೆ ಮತ್ತು ಅವರು ಇಲ್ಲಿ ಹಲವಾರು ರೀತಿಯಂತ ಭ್ರಷ್ಟಾಚಾರ ಹಗರಣಗಳು ಅವ್ರ ಮೇಲೆ ಈಗಾಗಲೇ ಕೂಡ ಇರೋದ್ರಿಂದ ಅವರನ್ನ ಈ ಕೂಡಲೇ ಅವರು ಹುದ್ದೆಯಿಂದನೇ ಕೂಡ ಅವ್ರನ್ನ ಡಿಸ್ಮಿಸ್ ಮಾಡಬೇಕು. ಅಮಾನತ್ ಮಾಡೋದು, 6 ತಿಂಗಳ ನಂತರ ಮತ್ತೆ ಅವ್ರನ್ನ ಕರ್ಕೊಬರೋದು, ಇದನ್ನ ಯಾವ್ದಾದ್ರು ಮಾಡಿದೀವಿ ಅಂದ್ರೆ ಖಂಡಿತವಾಗ್ಲೂ ಜನಪರ ಸಂಘಟನೆಗಳು ನಾವು ಪೋಷಕರು ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಸಿದ್ಧರಿಲ್ಲ. ಅವರನ್ನ ಈ ಹುದ್ದೆಯಲ್ಲೇ ಇರ್ಲಿಕ್ಕೆ ಅವರು ಅನ್ಲೈಕ್ ಇರೋದರೆ ಆ ಕಾರಣದಿಂದ ಅವ್ರನ್ನ ಡಿಸ್ಮಿಸ್ ಮಾಡಬೇಕು ಅನ್ನುವಂಥದ್ದು ನಾವು ಎರಡನೇ ಡಿಮ್ಯಾಂಡ್ ಅನ್ನು ಮಾಡ್ತಾ ಇದೀವಿ. ಇನ್ನ ಇಲ್ಲಿ ತೀರ್ಕೊಂಡಿರುವಂತ 4 ಜನ ಏನು ವಿದ್ಯಾರ್ಥಿನಿಯರು ಅವರೆಲ್ಲರೂ ಕೂಡ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ದಲಿತ ಸಮುದಾಯದ ವಿದ್ಯಾರ್ಥಿನಿಯರಾಗಿರೋದ್ರಿಂದ ಅವರ ಕುಟುಂಬಗಳು ಕೂಲಿ ನಾಲಿ ಮಾಡಿ ಇವತ್ತು ಮಕ್ಕಳನ್ನು ಓದಿಸ್ತಾ ಇದ್ದಾರೆ, ಅವರ ಮೇಲೆ ಕನಸುಗಳನ್ನು ಕಟ್ಕೊಂಡಿದ್ದಾರೆ. ಆ ಮೂಲಕ ನಮಗೆ ಆ ಮಕ್ಕಳು ಓದಿ ದೊಡ್ಡವರಾದ ಮೇಲೆ ಅವ್ರು ಯಾವ್ದಾದ್ರು ಹುದ್ದೆಗಳಿಗೆ ಹೋದಾಗ ನಮ್ಮ ಕುಟುಂಬಗಳು ಆರ್ಥಿಕವಾಗಿ ನಾವು ಸಬಲರಾಗ್ಬೋದು ಅನ್ನೋ ಕನಸುಗಳನ್ನ ಕಟ್ಕೊಂಡು ಅವರು ಶಿಕ್ಷಣಕ್ಕೆ ಕಳಿಸಿದ್ದು. ಆದ್ರೆ ಇವರ ನೆಗ್ಲಿಜೆನ್ಸ್ ಇಂದ ಆ ಮಕ್ಕಳು ಇವತ್ತು ಪ್ರಾಣ ಕಳ್ಕೊಂಡು ಆ ಕುಟುಂಬಗಳು ಇವತ್ತು ಅನಾಥವಾಗಿದ್ದಾವೆ. ಅದರಿಂದ ನಾವು ಇವತ್ತು ಡಿಮ್ಯಾಂಡ್ ಅನ್ನು ಮಾಡ್ತಾ ಇದೀವಿ, ಆ ಕುಟುಂಬಗಳಿಗೆ ಕನಿಷ್ಠ ಸಮಾಜ ಕಲ್ಯಾಣ ಇಲಾಖೆ, ತಾಲೂಕು ಆಡಳಿತ, ಜಿಲ್ಲಾಡಳಿತಗಳಿಂದ 2 ಎಕರೆ ಸರ್ಕಾರಿ ಮಂಜೂರು ಭೂಮಿಯನ್ನ ಮಂಜೂರು ಮಾಡಬೇಕು ಅನ್ನೋಂಥ ಡಿಮ್ಯಾಂಡ್ ಅನ್ನ ನಾವು ಇಡ್ತಾ ಇದೀವಿ. ಅದ್ರ ಜೊತೆಗೆ ಆ ಮಕ್ಕಳೇ ಇದ್ದಿದ್ರೆ ನಾಳೆ ಬೆಳಿಗ್ಗೆ ಓದಿ ಒಂದು ಉದ್ಯೋಗ ತಗೊಂಡು ಆ ಕುಟುಂಬಗಳಿಗೆ ಆಸರೆ ಆಗ್ತಾ ಇದ್ರು. ಆದ್ರೆ ಮಕ್ಕಳನ್ನು ಕಳ್ಕೊಂಡಿರೋಂಥ ಆ ಕುಟುಂಬಗಳಿಗೆ, ಆ ಕುಟುಂಬದ ಯಾರಾದರೂ ಸದಸ್ಯರಿಗೆ ಕನಿಷ್ಠ ಸಮಾಜ ಕಲ್ಯಾಣ ಇಲಾಖೆನೋ ಅಥವಾ ಸರ್ಕಾರದಿಂದ ಅವರಿಗೆ ಕನಿಷ್ಠ ಒಂದು ಸರ್ಕಾರಿ ಉದ್ಯೋಗವನ್ನು ಕೊಡುವಂತ ಕೆಲಸ ಆಗಬೇಕು. ಈ ನಾಲ್ಕು ಡಿಮ್ಯಾಂಡ್ಗಳನ್ನು ಏನಾದರೂ ಸರ್ಕಾರ ಈಡೇರಿಸಿದಂಥ ಪಕ್ಷದಲ್ಲಿ ನಾವು ಖಂಡಿತವಾಗ್ಲೂ ಕೂಡ ಈ ಹೋರಾಟವನ್ನು ಕೈ ಬಿಡೋ ಪ್ರಶ್ನೆ ಇಲ್ಲ. ಜನಪರ ಸಂಘಟನೆಗಳು ಮತ್ತು ಇಲ್ಲಿ ಪೋಷಕರು ನಾವೆಲ್ಲರೂ ಕೂಡ ಸೇರ್ಕೊಂಡು ಈ ಹೋರಾಟವನ್ನು ಮುಂದಕ್ಕೆ ತಗೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಾವು ಎಚ್ಚರಿಕೆಯನ್ನು ನಾವು ಇವತ್ತು ಕೊಡ್ತಾ ಇದೀವಿ.
ಏನಿವತ್ತು ಈ ಒಂದು ದುರ್ಘಟನೆ ನಡೆದಿದೆ, ಇದಕ್ಕೆ ಸಂಪೂರ್ಣ ನಿರ್ಲಕ್ಷ್ಯ ಏನು ಪ್ರಾಂಶುಪಾಲರು ಶಶಿಕಲಾ ಮತ್ತು ಅವರ ಸಿಬ್ಬಂದಿ ವರ್ಗದವರು. ಮಕ್ಕಳನ್ನು ಕರ್ಕೊಂಡು ಹೋದ್ಮೇಲೆ ಅವ್ರನ್ನ ಜಾಗ್ರತೆಯಿಂದ ಕರ್ಕೊಂಡು ಬಂದು ಮತ್ತೆ ಈ ಸ್ಕೂಲಲ್ಲಿ ಬಿಡೋ ಕೆಲಸ ಅವ್ರದ್ದಾಗಿರಬೇಕು. ಅವರು ಮದ್ಯ ಹಾಕ್ಕೊಂಡು ಮೌಜಿ ಮಸ್ತಿ ಮಾಡ್ಕೊಂಡು ಇವತ್ತು ಮಕ್ಕಳಿಗೆ ಸಾವಿಗೆ ಕಾರಣರಾಗಿದ್ದಾರೆ. ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಆಗಬೇಕು. ಮತ್ತು ಅವ್ರನ್ನ ಏನೋ ಒಂದು ಪ್ರಾಂಶುಪಾಲರು ಶಶಿಕಲಾ ಅವರಿದ್ದಾರೆ, ಈಗಾಗಲೇ ಅವ್ರ ಮೇಲೆ ಹಲವಾರು ಕೇಸ್ಗಳು ಇದೆ. ಹಾಗಾಗಿ ಎಲ್ಲೇ ಆಗಲಿ, ಇಲ್ಲಿ ಒಂದು ಜಾಗದಲ್ಲಿ ಅಲ್ಲ, ಮೊದಲು ಒಂದು ಮೊನ್ನೆ ಎಲ್ಲ ಒಂದು ಘಟನೆ ಆಯಿತು. ಒಂದು ಬಾತ್ರೂಮಲ್ಲಿ ಬಿದ್ದೋಗಿ ಮಗು, ಒಂದು ರಾಜಕಾಲುವೆ ಮೇಲೆ ಒಂದು ಬಾತ್ರೂಮ್ ಕಟ್ಟಿ ಅಲ್ಲಿ ಬಿದ್ದೋಗಿ ಮಗು ಹೆಚ್ಚು ಕಮ್ಮಿ ಆಗಿದ್ದು, ಸಾವನ್ನಪ್ಪಿದ್ರು. ಆವತ್ತೂ ಅವ್ರನ್ನ ಏನೋ ಪೋಷಕರಿಗೆ ಕಣ್ಣೊರೆಸಿ ಯಾಮಾರ್ಸಿ ಕಳಿಸಿದ್ದಾರೆ. ಇವೆಲ್ಲ ಬಿಡಬೇಕು, ಸರ್ಕಾರ ಎಚ್ಚೆತ್ಕೋಬೇಕು. ಪೋಷಕರಿಗೆ ಅವ್ರಿಗೆ ಏನು, ಪೋಷಕರಿಗೆ ಏನೊಂದು ಈ ಮಕ್ಕಳ ಮೇಲೆ ಪ್ರಾಣ ಇಟ್ಕೊಂಡಿದ್ರು, ಏನೇ ಮಾಡಿದ್ರು ಮಕ್ಕಳನ್ನ ತಂದು ಕೊಡೋಕ್ಕಾಗಲ್ಲ ಅವರಿಂದ. ಆದರೆ ಅವ್ರಿಗೇನು ಪರಿಹಾರ ಏನು ನಾವು ಕೇಳ್ತಾ ಇದ್ದೀವಿ, ಇದನ್ನು ಸಂಪೂರ್ಣವಾಗಿ ನಾವು ಕೇಳಿರೋ ನಾಲ್ಕು ಡಿಮ್ಯಾಂಡನ್ನು ಪೂರೈಸೋ ತನಕ ಈ ಒಂದು ಹೋರಾಟವನ್ನು ಉಗ್ರ ಹೋರಾಟ ರೂಪದಲ್ಲಿ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಾನು.
ಪೋಷಕರು, ನಮ್ಮ ಮಕ್ಕಳು ಇಬ್ಬರು ಮಕ್ಕಳಿದ್ದಾರೆ ಇಲ್ಲಿ. ಸುಮಾರು 3 ವರ್ಷದಿಂದ ಈ ಅಮ್ಮನ ನಡವಳಿಕೆ, ಇಲ್ಲಿ ಬರೋದು ಹೋಗೋದು ಎಲ್ಲ ಗಮನಿಸ್ತಾ ಇದ್ವಿ. ಎಲ್ಲ ಮಕ್ಕಳು ಬಂದು ಕಂಪ್ಲೇಂಟ್ ಹೇಳಿದ್ರೆ, ನಾವೇನ ಬಂದು ಕೇಳಿದ್ರೆ ಎಮ್ಮನ ಎಲ್ಲ ಪೇರೆಂಟ್ಸ್ನು ಹೊರಗಡೆ ಇಡೋದು. ಇದು ಒಂಥರ ಪಾಕಿಸ್ತಾನ ಇಂಡಿಯಾ ಬಾರ್ಡ್ರ್ ಇದ್ದಂಗೆ. ಇಲ್ಲಿ ಯಾರೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಎಲ್ಲ ಇಲ್ಲಿರೋದು ಪಾರ್ಟ್ ಟೈಮ್ಗೆ ಬರೋ ಜಾಬ್ ಟೀಚರ್ಸು, ಪರ್ಮನೆಂಟ್ ಅವ್ರು ಇಬ್ಬರೇ ಇರೋದು, ಅವ್ರು ಇರಲ್ಲ. ಈ ಅಮ್ಮ ಮೇಯ್ನ್ ಆಗಿ ಪ್ರಿನ್ಸಿಪಲ್ ಇರಲ್ಲ ಇಲ್ಲಿ. ಇಲ್ಲಿ ಈ ಅಮ್ಮನ ಕೋಲಾರಲ್ಲಿ ಇದ್ದುಕೊಂಡು ಇಲ್ಲಿರೋ ಇಬ್ಬರು ಮೂವರ ಹತ್ರ ರಿಮೋಟ್ ಕಂಟ್ರೋಲಲ್ಲಿ ಹಾಸ್ಟೆಲ್ ನಡೆಸ್ತಾ ಇದ್ಲು. ಇದೆಲ್ಲ ಬಂದು ನಾವು ಮೂರು ಸರ್ತಿ ಅಮ್ಮನಿಗೆ ರಿಕ್ವೆಸ್ಟ್ ಮಾಡಿ ಕೇಳಿದ್ವಿ, ಮೇಡಮ್ ಈ ಥರ ಬೇಡ, ಅಲ್ಲಿ ಕಡೆ ಭಾಗದಲ್ಲಿರೋದು, ಫಾರೆಸ್ಟ್ ಪಕ್ಕದಲ್ಲಿರೋದು, ಒಂದು CC camera ಆಗಲಿಲ್ಲ, ಯಾಕೆ ಹಾಕಿಲ್ಲ ನೀವು ಅಂದರೆ, ನಾನು ಲೆಟ್ರ್ ಕೊಟ್ಟಿದ್ದೀನಿ ಅಂತ ಲೆಟ್ರ್ ತೋರಿಸೋದು, ಸುಮ್ಮನೆ ಆಗ್ಬಿಡೋದು. ಒಂದು 3 ಲಕ್ಷ 4 ಲಕ್ಷ ಇದು ಕೊಟ್ಟಿದ್ದಾರೆ ಜನ್ರೇಟ್ರು. ಇಲ್ಲಿ ಕರೆಂಟ್ ಹೋದರೆ ಮಕ್ಕಳು ಕತ್ಲಲ್ಲಿ ಇರಬೇಕು. ಅದು ಬಂದು ಕೇಳಿದರೆ ಅದು ರಿಪೇರಿ ಅಂತ ಹೇಳೋದು, ಯಾವುದೋ ಒಂದು ಕಾರಣ ಹೇಳೋದು. ಮಕ್ಕಳಿಗೆ ಇಲ್ಲಿ 250 ಜನ ಸ್ಟ್ರೆಂತ್ ಇರೋದು. ಆ್ಯಕ್ಚುಲಿ ಸರ್ಕಾರದಿಂದ ಆದೇಶ ಇರೋದು ಏನಂದರೆ ಎಂಟು ಜನ ಅಡುಗೆ ಭಟ್ರು ಇರಬೇಕು ಅಂತ. ಬರೀ ನಾಲ್ಕು ಜನ ಭಟ್ರ ಹತ್ರ ಇಲ್ಲಿ ಅಡುಗೆ ಮಾಡಿಸೋದು, ಅವ್ರಿಗೆ ಇನ್ ಟೈಮ್ಗೆ ಊಟ ಹಾಕಲ್ಲ. ಈ ಎಮ್ಮನು ಇಲ್ಲಿ ಲೋಕಲ್ ಅಂತ ಹೇಳ್ಬಿಟ್ಟು ಇಲ್ಲಿ ಗದ್ದಿಗ್ಲಿ ಕೆಲಸ ಮಾಡಿಸ್ಕೊಂಡು ಇಲ್ಲಿರೋ ಸ್ಟಾಫ್ನ ಕರ್ಕೊಂಡು ಹೋಗೋದು, ಕಲೆ ಕೀಳಿಸೋದು, ಇವ್ರು ಕೋಲಾರ್ಗೆ ಇವ್ರ ಮನೆಗೆ ಇಲ್ಲಿಂದ ಸಪ್ಲೈ ಮಾಡೋದು ಎಲ್ಲ ಈ ವಿಚಾರಗಳೆಲ್ಲ ಯಮ್ಮನ್ ಕೇಳಿದ್ವಿ. ಸುಮಾರು ಯಮ್ಮನಿಗೂ ನಮಗೂ ಹಿಂಗೆ ಈ ಮೀಡಿಯಾ ಗೀಡಿಯಾ ಏನು ಇಲ್ದಿರ ನಾವು ಏನೋ ಲೋಕಲ್ ನಮ್ಮ ಸ್ಕೂಲ್ ಹಾಸ್ಟ್ಲಿಲ್ ಆಗಿದೆ, ಒಳ್ಳೆ ಪರ್ಮನೆಂಟ್ ಟೀಚರ್ಸ್ ಬರಲ್ಲ, ಕೆಟ್ಟ ಹೆಸರು ಬರುತ್ತೆ ಹಾಸ್ಟ್ಲಿಗೆ ಅಂತೇಳಿ ನಾವೇನು ಮೀಡಿಯಾದಲ್ಲಿ ಪ್ರಚಾರ ಮಾಡ್ದಿರ ಈ ಎಮ್ಮನ್ಗೆ ಒಂದು ಬಂದು ರಿಕ್ವೆಸ್ಟ್ ಮಾಡಿ ಕೇಳಿದ್ವಿ. ಏನು ಕೇಳಿದ್ರು ಪೇರೆಂಟ್ಸ್ಗೆ ರೆಸ್ಪಾನ್ಸ್ ಇಲ್ಲ. ಇಲ್ಲಿ ಸ್ಕೂಲ್ ಬಗ್ಗೆ ಕಾಳಜಿ ಇಲ್ಲ, ಮಕ್ಕಳ ಬಗ್ಗೆ ಕಾಳಜಿ ಇಲ್ಲ. ಏನೇ ಪೇರೆಂಟ್ಸ್ಗೆ, ಎಷ್ಟೋ ಪೇರೆಂಟ್ಸ್ ತೊಂದರೆ ಕೊಟ್ಟಿದ್ದಾಳೆ, ಹಿಂಸೆ ಕೊಟ್ಟಿದ್ದಾಳೆ. ಮಕ್ಕಳಿಗೆ ಏನನ್ನ ಪೇರೆಂಟ್ಸ್ ಬಂದು ಒಂದು ಕಂಪ್ಲೇಂಟ್ ಮಾಡಿದರೆ ಈ ಥರ ಹಾಸ್ಟೆಲ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಬಂದು ಇಲ್ಲಿ ರೂಮಲ್ಲಿ ಟ್ರೀಟ್ಮೆಂಟು. ಇವ್ರು ಇಲ್ಲಿರೋರೆಲ್ಲ ಈ ಎಮ್ಮನಿಗೆಲ್ಲ ಸಾತು. ಯಾಕಂದರೆ ಈ ಎಮ್ಮನ್ ಸೈನ್ ಆಗಬೇಕು, ಇವ್ರಿಗೆ ಸ್ಯಾಲ್ರಿ ಬರಬೇಕು ಅಷ್ಟೇ ವಿನಃ ಮಕ್ಕಳ ಬಗ್ಗೆ ಒಬ್ರಿಗೂ ಕಾಳಜಿ ಇಲ್ಲ. ಎಷ್ಟೋ ಸರ್ತಿ ರಿಕ್ವೆಸ್ಟ್ ಮಾಡಿದ್ವಿ. ಇದೇ ಅನಾವೃತ ಇವಾಗ ಕರ್ಕೊಂಡು ಹೋಗಿದ್ದಾರೆ ಮಕ್ಕಳ ಪೇರೆಂಟ್ಸ್ ಹತ್ರ ಸೈನ್ ಹಾಕ್ಸ್ಕೊಂಡು 2 ದಿನ ಪ್ರವಾಸ ಅಂತ ಕರ್ಕೊಂಡೋಗಿ ಮಕ್ಕಳನ್ನ ಎತ್ಕೊಂಡೋಗಿ ಬೀಚಲ್ಲಿ ಅವರ ಪ್ರಾಣ ಕಳೆದಿದ್ದಾರೆ. ಕಾರಣ ಏನಂದ್ರೆ ಇವಾಗ ಸುನಾಮಿ ಎಲ್ಲ ಬಂತು, ಎಲ್ಲ ಕಡೆನೂ ಎಷ್ಟೋ ಎಚ್ಚೆತ್ಕೊಂಡಿದ್ದಾರೆ, ಕಡಲ ತೀರಕ್ಕೆ ಬಿಡಬಾರ್ದು, ಹೋಗಬಾರ್ದು ಅಂತೇಳಿ. ನಿನ್ನೆ ಏನು ಮಾಡಿದ್ದಾರೆ, ಗೋಕರ್ಣದಿಂದ ಮುರುಡೇಶ್ವರ್ಗೆ 10 ಗಂಟೆಗೆ ರೀಚ್ ಆಗಿದ್ದಾರೆ. 10 ಗಂಟೆಗೆ ರೀಚ್ ಆಗಿದ್ರೆ ಗೋಕರ್ಣದಲ್ಲಿ ಗೋವಾ ಎಣ್ಣೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇವರಿರೋ ಟೀಚರ್ಸು 5 ಜನ ಎಣ್ಣೆ ಪಾರ್ಟಿ ಮಾಡಿ ಮಕ್ಕಳ ಬಗ್ಗೆ ಕಾಳಜಿ ಇದ್ರೆ 5:30 ಕರ್ಕೊಂಡೋಗಿ ಕಡಲ ತೀರದಲ್ಲಿ ಬಿಟ್ಟು ಮಕ್ಕಳಿಗೆ ರಕ್ಷಣೆ ಕೊಟ್ಟಿಲ್ಲ, ಅವ್ರನ್ನ ಕೇರಾಗಿ ನೋಡ್ಕೊಂಡಿಲ್ಲ, ಅದ್ರಿಂದಾನೇ ಹೋಗಿರೋದು. ಇದಕ್ಕೆಲ್ಲ ಒನೇ ಪ್ರಿನ್ಸಿಪಲ್ ಏನು ಶಶಿಕಲಾ, ಇವ್ರ ಟೀಮು, ಇವ್ರನ್ನೆಲ್ಲ ಸಸ್ಪೆಂಡ್ ಮಾಡೋದಲ್ಲ, ಅನಾಮತ್ ಮಾಡೋದು ಮತ್ತು 6 ತಿಂಗಳಾದ್ರೆ ಕರ್ಕೊಳ್ಳೋದಲ್ಲ, ಪರ್ಮನೆಂಟಾಗಿ ಎಮ್ಮನು ಡಿಸ್ಮಿಸ್ ಮಾಡಬೇಕು, ಎಮ್ಮನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಬೇಕು, ಇನ್ನೊಬ್ಬರು ಪ್ರಾಣಕ್ಕೆ ಹಾನಿ ಆಗದಿರೋ ನೋಡ್ಕೋಬೇಕು ಅಂತೇಳಿ ನಮ್ಮ ಇವರೆಲ್ಲ ಸಂಘಟನೆ ಇದರಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಥರ ಮಕ್ಕಳಿಗೆ ಏನನ್ನ ಒಳ್ಳೆ ಅವ್ರಿಗೇನೋ ಒಂದು ಪರಿಹಾರ ಕೊಡ್ದಿರಿದ್ರೆ ನಾವು ಉಗ್ರ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಮ್ಮ ಸಂಘಟನೆಗಳು ಜನಪರ ವೇದಿಕೆ ನಮ್ಮ ಇದ್ರ ಪರವಾಗಿ ನಾವು ಇದು ಮಾಡ್ತಾ ಇದ್ದೀವಿ.